ಪ್ರತಿಯೊಬ್ಬರು ಡಿಗ್ನಿಟರಿಗೆ ನನ್ನ ನಮಸ್ಕಾರ ಹೇಳ್ತಾ ಇವತ್ತಿನ ತುಂಬಾ ನೀವು ಎಲ್ಲ ಹೇಳಿದ್ದು ಕರೆಕ್ಟ್. I think ಬಹುಶಃ ನನ್ ಬಿಟ್ರೆ I think Suresh ಅವರು ಮತ್ತೆ ನಮ್ಮ DOP, I think ತುಂಬಾ ಎಲ್ಲರೂ ಮಾತಾಡ್ತಾರೆ, ಸ್ವಲ್ಪ ಸ್ವಲ್ಪ ಕನ್ನಡ ಅಂತೂ ಎಲ್ಲರೂ ಮಾತಾಡ್ತಾರೆ. ಅಂಡ್ I think ಮಾತಾಡಿಲ್ಲ ಅಂದ್ರೂ ಒಂದು ಸ್ವಲ್ಪ ಟ್ರೈ ಮಾಡಿದ್ರು ತುಂಬಾ ಚೆನ್ನಾಗಿರುತ್ತೆ ಎಲ್ರಿಗೆಲ್ಲ. I think ಒಂದು ಭಾಷೆ ಮಾತಾಡ್ಬೇಕಾದ್ರೆ ಒಂದು ಶ್ರಮ ಇದ್ರೆ I think that is the most important thing ಅಂತ. Yes, Email. This is a beautifully written, directed, made film in Tamil. And ನಾವು ಈ ಸಿನಿಮಾನ ಕನ್ನಡದಲ್ಲಿ ಕೂಡ ರಿಲೀಸ್ ಮಾಡ್ತಾ ಇದ್ದೀವಿ. ಫಸ್ಟ್ ಆಫ್ ಆಲ್ ನಾನು ಏನು ಹೇಳಬೇಕು ಅಂದರೆ ತುಂಬ ಖುಷಿ ಆಗ್ತಿದೆ ನನಗೆ ದಟ್ ನಾನು ಈ ಥರ ಒಂದು ಅಮೇಝಿಂಗ್ ಆಗಿರೋದು ಒಂದು ಸ್ಟೋರಿ ನಾ ಲೀಡ್ ಆಗಿ ಭಾಗವಹಿಸಿದ್ದೀನಿ ಅಂತ ತುಂಬ ಖುಷಿ ಆಗ್ತಿದೆ ನನಗೆ. Because ಈ ಕತೆ ಕೇಳಿದ ತಕ್ಷಣನೇ ನನಗೆ ಎಕ್ಸೈಟಿಂಗ್ ಏನಾಯ್ತು ಅಂದ್ರೆ, ಒಬ್ಬ ಆಕ್ಟರ್ ಆಗಿ ನಮಗೆ ಬೇರೆ ಬೇರೆ ರೀತಿಯಾದ ಸ್ಕ್ರಿಪ್ಟ್ಸ್ ಮತ್ತೆ ಈ ಕತೆನ ಮಾಡ್ಬೇಕಾದ್ರೆ, ಕೇಳಬೇಕಾದ್ರೆ ಯಾವತ್ತು ಒಬ್ಬ ಆಕ್ಟರ್ ಒಂದು ಕತೆ ನಮ್ಗೆ ಎಕ್ಸೈಟ್ ಆಗ್ಬೇಕು ಒಬ್ಬ ಆಕ್ಟರ್ ಆಗಿ. So the first thing that I really loved about Email was that ಒಂದು ಬೇರೆ ತರ ಬೇರೆ ತರ ಮಾಡಿರೋದು, ಬೇರೆ ತರ ಯೋಚನೆ ಆಗಿರೋದು ಅಂತ ಒಂದು ಕತೆ. ಅಂಡ್ I think ಒಬ್ಬ ಆಕ್ಟರ್ಗೆ ಒಂದು ಬೇರೆ ರೀತಿಯಾದ ಕತೆ ಕೇಳಿದ ತಕ್ಷಣನೇ ತುಂಬಾ ಖುಷಿ ಆಗತ್ತೆ. So that because you get something different to perform ಅಂತ ಯಾವತ್ತು. ಸೊ I think ನೀವು ಟ್ರೇಲರ್ ಮತ್ತೆ ರಶಸ್ ನೋಡ್ಬೇಕಾದ್ರೆ ನಿಮ್ಗೆ ಗೊತ್ತಾಗಿರ್ಬೇಕು that this film is pertaining to a very very important issue and a very serious issue that is going on right now in the market or in the generation of today ಅಂತ. ನಮ್ಮ ಫೋನ್ಸ್ ಅಲ್ಲಿ ನಮಗೆ ನಾವು ಎಲ್ಲರೂ ನಾವೇನ್ ಜನರೇಷನ್ ಅಲ್ಲಿ ಇದೀವಿ, ಸಖತ್ ಅಡಿಕ್ಷನ್ ಹೇಳ್ಬೋದು, ಇಲ್ಲಾಂದ್ರೆ ನಮಗೆ ನಮ್ಮ ಫೋನ್ಸ್ ಕಂಡ್ರೆ ತುಂಬಾನೇ ಇಷ್ಟ. ಆ್ಯಂಡ್ ನಮಗೆ ಪರ್ಸನಲ್ ಕಾನ್ವರ್ಸೇಷನ್ಸ್ಗಿಂತ ಇವಾಗೆಲ್ಲ ಫೋನ್ಸ್ ಯೂಸ್ ಮಾಡೋದು ಅಥವಾ ಕಮ್ಯುನಿಕೇಟ್ ಥ್ರೂ ಫೋನ್ ತುಂಬಾ ಈಸಿ ಆಗಿಬಿಟ್ಟಿದೆ ನಮಗೆ. ಆ್ಯಂಡ್ ಹ್ಯೂಮನ್ ಇಂಟರಾಕ್ಷನ್ ಕಮ್ಮಿ ಆಗಿರೋದ್ರಿಂದ phone interaction, phone is become our new best friend. And ಅದರಲ್ಲಿ ಒಂದು ತುಂಬಾನೇ ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ಆ ಒಂದು ಅಡಿಕ್ಷನ್ ಅಲ್ಲಿ ಸಾಕಷ್ಟು ಗೇಮ್ಸ್ ಇದೆ. For example, a lot of Gen X, new gen people play this game called the PUBG, or there could be other very, very different, different kinds of online games that a lot of younger people are addicted to and love playing. So ಅದನ್ನ ಒಂದು ಲೀಡ್ ತಗೊಂಡು, ಅದನ್ನ ಒಂದು ಥ್ರೆಡ್ ತಗೊಂಡು ನಮ್ಮ ರಜನ್ ಅವರು ಈ ತರ ಒಂದು ಡಿಫ್ರೆಂಟ್ ಆಗಿರೋದು, ಅದ್ಭುತವಾಗಿರೋದು ಒಂದು ಕತೆ ಮಾಡಬೇಕು, ಈ ತರ ಒಂದು ಸೋಷಿಯಲ್ ಮೆಸೇಜ್ ಕನ್ವೆ ಮಾಡಬೇಕು, ಈ ಥರ ಒಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಆಚೆ ತರಬೇಕು ಅಂತ ಒಂದು ಪ್ರಯತ್ನ ಪಟ್ಟಿದ್ದಾರೆ. And I think that is really important, that how you portray a message like this in a film like this becomes extremely important. And ಆ ಒಂದು ಸ್ಕ್ರೀನ್ ಪ್ಲೇ ಮೂಲಕ, ಕತೆ ಮೂಲಕ ಆ ಒಂದು ಹೇಳೋ ಪ್ರಯತ್ನ ಪಟ್ಟಿದ್ವಿ ನಾವೆಲ್ಲರೂ ಈ ಸಿನಿಮಾದಲ್ಲಿ. ಆ್ಯಂಡ್ I hope that ಈ ಒಂದು ಶ್ರಮ ಮತ್ತೆ ಈ ಒಂದು ಎಫರ್ಟ್ ಎಲ್ರಿಗೂ ರೀಚ್ ಆಗುತ್ತೆ, because that is the most important point. Of course, ಈ ಸಿನಿಮಾದಲ್ಲಿ ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ, ಸಾಂಗ್ಸ್ ಇದೆ, action is phenomenal in the film, locations are great, the dialogue, the screenplay, direction and production is fantastic. But I think ಅದಕ್ಕಿಂತ ಅದ್ರ ಮೇಲೆ, ಅದನ್ನ ಮೀರಿ ನಾವು ಏನು ಪ್ರಯತ್ನ ಪಡ್ತಾ ಇದೀವಿ ಒಂದು ಪಾಯಿಂಟ್ ಕನ್ವೆ ಮಾಡಬೇಕು ಅಂತ, ಆ ಒಂದು ಪಾಯಿಂಟ್ ಈ ಸಿನಿಮಾ ಮೂಲಕ I think is going to be, will be able to convey to the audiences. And I think films have become such an important point, ಯಾಕಂದ್ರೆ ಒಂದು ಸಿನಿಮಾ ಮೂಲಕ ನೀವು ಸಾಕಷ್ಟು ಥಿಂಗ್ಸ್ ತುಂಬ ಈಸಿಯಾಗಿ, ತುಂಬ ಜೆನರಿಕ್ ಆಗಿ ತೋರಿಸ್ಬೋದು ಜನಕ್ಕೆ, and it doesn't even take too much of an effort for us to do that. And ಅದಕ್ಕೆ ನಾವು ಸೈಮಲ್ಟೇನಿಯಸ್ ಆಗಿ ತಮಿಳ್ನಾಡು ಮತ್ತು ಕರ್ನಾಟಕದಲ್ಲಿ ರಿಲೀಸ್ ಮಾಡ್ತಾ ಇರೋದು. ಆ್ಯಂಡ್ ಅಫ್ಕೋರ್ಸ್ ಟೆಕ್ನಿಷಿಯನ್ಸ್ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅಶೋಕ್ ಅವರು, he is doing extremely well in Tamil Nadu and he is now doing Kannada through this film, so I wish him all the best. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಡೈರೆಕ್ಟರ್ ಮತ್ತು ಪ್ರೊಡ್ಯೂಸರ್ ರಜನ್ ಅವ್ರ ಬಗ್ಗೆ ಹೇಳಬೇಕು. ಡೈರೆಕ್ಷನಲ್ಲಿ ಅವ್ರ ಫಸ್ಟ್ ಸಿನಿಮಾ, ಬಟ್ ಪ್ರೊಡಕ್ಷನ್ ಫೈನಾನ್ಸಲ್ಲಿ ತುಂಬ ಸಿನಿಮಾಗಳು ಆಲ್ರೆಡಿ ಮಾಡಿದ್ದಾರೆ. ತುಂಬ ಖುಷಿ ಏನಾಗುತ್ತೆ ದಟ್ ಅವ್ರ ಪ್ಯಾಷನ್ ಮತ್ತು ಇಂಟ್ರೆಸ್ಟ್ ಇದೆ ಅಲ್ಲ ಸಿನಿಮಾ ಮಾಡಬೇಕು ಅಂತ, ಅದು I think ಒಬ್ಬ ಫಿಲ್ಮ್ ಮೇಕರಲ್ಲಿ ಇರಬೇಕು. So I wish him all the best. And ತುಂಬ ದೊಡ್ಡ ಮಟ್ಟಿಗೆ ತಮಿಳ್ನಾಡು ಮತ್ತು ಕರ್ನಾಟಕದಲ್ಲಿ ತುಂಬ ಕಷ್ಟಪಟ್ಟು, ಶ್ರಮಪಟ್ಟು ಈ ಇಡೀ ಟೀಮ್, ಇಲ್ಲಿ ಕೂತಿರೋರು ಪ್ರತಿಯೊಬ್ಬರು person, from technicians to music to distributors to music to everybody, ಯಾರ್ಯಾರು ಬಂದಿರೋದು ಎಲ್ಲರೂ ತುಂಬ ಕಷ್ಟಪಟ್ಟು ಸಿನಿಮಾ ರಿಲೀಸ್ ಮಾಡ್ತಿದ್ದಾರೆ. ಆ್ಯಂಡ್ ನಮ್ಗೆಲ್ರಿಗೂ ಗೊತ್ತಿದೆ, ಸಿನಿಮಾ ಈ ಕಾಲದಲ್ಲಿ ಮಾಡೋದು ತುಂಬ ಈಸಿ, ರಿಲೀಸ್ ಮಾಡೋದು ತುಂಬಾ ಕಷ್ಟ. So I really want to thank everybody who has come here, ಯಾಕಂದರೆ ಒಂದು ಟೀಮ್ ಒಟ್ಟಿಗೆ ಜೊತೆಗೆ ಒಂದು ಶ್ರಮ ಪಟ್ಟರೆ, ಒಂದು ಕಷ್ಟಪಟ್ಟರೆ ಮಾತ್ರ ಒಂದು ಬೇರೆ ಲೆವೆಲ್ಗೆ, ನೆಕ್ಸ್ಟ್ ಲೆವೆಲ್ಗೆ ಹೋಗೋದು ಸಾಧ್ಯ ಅಂತ. ಸೊ ಇವಾಗ ಮೀಡಿಯಾ ಅವರಾಗಿ, ಫ್ಯಾನ್ಸ್ ಆಗಿ, ಆಡಿಯನ್ಸಸ್ ಆಗಿ ಈ ಸಿನಿಮಾನ ನಿಮ್ಮ ಪ್ರೀತಿ ಪ್ರೋತ್ಸಾಹ ಬೇಕು. 9th February film release ಆಗ್ತಿದೆ, ವರ್ಲ್ಡ್ ವೈಡ್ ಫಿಲ್ಮ್ ರಿಲೀಸ್ ಆಗ್ತಿದೆ. And I think all the details, ಎಲ್ಲ ಡೀಟೇಲ್ಸ್, ಥಿಯೇಟರ್ಸ್ದು, ಡಿಸ್ಟ್ರಿಬ್ಯೂಷನ್ದು, all our respected distributors and producers will talk about it. Of course, ಇನ್ನೊಬ್ರು ಪರ್ಸನ್ ಸೆಲ್ವಂ ಬಗ್ಗೆ ಮಾತಾಡಬೇಕು. He is the DOP of the film. ಅದ್ಭುತವಾಗಿರೋದು cinema ಮಾಡಿದ್ದಾರೆ. I think the song is looking fantastic and the trailer is looking really good. ಅವರು ಅವ್ರ ಟೀಮ್ ಜೊತೆ ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾರೆ ಅಂದರೆ ನೀವು ಸಿನಿಮಾದಲ್ಲಿ ನೋಡ್ಬೋದು, ಆಲ್ರೆಡಿ ರಶಸಲ್ಲಿ ನೋಡ್ಬೋದು. I think technically the team has done a fantastic job, editing, action, and we have national and international action directors who have done the fight sequences in the film. Madhu ಮಾಡಿದ್ದಾರೆ ಒಂದು ಫೈಟು, ಇನ್ನು Veer Master has done, Fazil Khan has done the fights. ಅಂದರೆ ಒಂದು ಮಾರ್ಷಲ್ ಆರ್ಟ್ಸ್ ಅಲ್ಲಿ ಸ್ಪೆಷಲೈಸ್ಡ್ ಆಗಿರುವಂಥ ಒಂದು ಫೈಟ್ ಮಾಸ್ಟರ್ ಕೂಡ ಈ ಸಿನಿಮಾದಲ್ಲಿ ತುಂಬ ದೊಡ್ಡ ಫೈಟ್ ಮಾಡಿದ್ದಾರೆ. ಡಿಫ್ರೆಂಟ್ ಡ್ಯಾನಿ ಅವರು ಮಾಡಿದ್ದಾರೆ. ಸೊ I think ಮಗು ಅದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಬೇಕು. ಹೊಸ ತಂಡ ಇದ್ರೂ ನಮ್ಮ ಕನ್ನಡದಲ್ಲಿ ನಾವು ಯಾವತ್ತೂ ಹೊಸತನನ ಎನ್ಕರೇಜ್ ಮಾಡ್ತೀವಿ. ಸೊ ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಇರಲಿ. And thank you so much for coming. Of course, ನಮ್ಮ ಮ್ಯೂಸಿಕ್ ಪಾರ್ಟ್ನರ್ ಸಿರಿ ಅವ್ರಿಗೆ, ಸರ್ಗೆ, ಸುರೇಶ್ ಅವ್ರಿಗೆ ನಾನು thank you ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಫೋನ್ ಮಾಡಿ ನನಗೆ ಫಸ್ಟು ಅದೇ ಹೇಳಿದ್ದು, ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ಸಾಂಗ್ಸ್ ಚೆನ್ನಾಗಿ ಬಂದಿದೆ. I said, "sir, ನಾನು ಮಾಡಿದ್ದು ಸಿನಿಮಾ ಸರ್, ನನ್ಗೆ ಗೊತ್ತು ಚೆನ್ನಾಗಿ ಬಂದಿದೆ." ಸೊ thank you ಎಲ್ರಿಗೂ. ಆಮೇಲೆ ಆಲ್ the actors ಯಾರು ಇಲ್ಲಿ ಬಂದಿರೋರು, ಎಲ್ರಿಗೂ welcome. ನಮ್ಮ ಇಂಡಸ್ಟ್ರಿಯಲ್ಲಿ ಶಂಕರ್ ಅವ್ರಿಗೆ welcome. ಅವರು ಪ್ರೊಡ್ಯೂಸ್ ಮಾಡ್ತಿದ್ದಾರೆ ಒಂದು ಸಿನಿಮಾ. ಅದ್ರದ್ದು ಮೊನ್ನೆ ಪೋಸ್ಟರ್ ಲಾಂಚ್ ಮಾಡ್ಕೊಂಡ್ ಬಂದಿದ್ದೀವಿ ನಾವು. ಸೊ ದಯವಿಟ್ಟು ಹೊಸೊಬ್ರನ್ನ, ಹೊಸ ಒಂದು ಎಫರ್ಟ್ಸ್ನ ಪ್ಲೀಸ್ ಅಪ್ರಿಷಿಯೇಟ್ ಮಾಡಿ. ಆ್ಯಂಡ್ ನೀವು ಅಪ್ರಿಷಿಯೇಟ್ ಮಾಡಿದ್ರೆ, ಸಪೋರ್ಟ್ ಮಾಡಿದ್ರೆ ಇನ್ನೂ ಸಾಕಷ್ಟು ಪ್ರೊಡ್ಯೂಸರ್ಸ್, ಡೈರೆಕ್ಟರ್ಸ್ ಆಚೆ ಬಂದು ಸಿನಿಮಾಗಳು ಮಾಡ್ತಾರೆ. ನಾನಂತೂ ಯಾವತ್ತೂ ಅದೇ ಹೇಳ್ತೀನಿ, ದೊಡ್ಡವರು ಚಿಕ್ಕವರು ಯಾರೂ ಇಲ್ಲ, ಹೊಸೊಬ್ರು ಸೀನಿಯರ್ ಅವ್ರು ಯಾರೂ ಇಲ್ಲ, ಕ್ರಿಯೇಟಿವಿಟಿ ಇರಬೇಕು. And for me that is the most important thing. So thank you. So thank you so much ಮತ್ತೊಮ್ಮೆ. And you are always amazing. What do I say about you? Thank you so much for always giving me such an amazing introduction.
Thank you so much.
And ಎಲ್ರಿಗೂ ಒಳ್ಳೇದಾಗ್ಲಿ. ಈ ಸಿನಿಮಾ 9 ಫೆಬ್ರವರಿ ಮತ್ತೊಮ್ಮೆ.
ನಿಮಗೆ ಗೊತ್ತಿಲ್ಲ, ಇನ್ಕಮಿಂಗ್ ಪ್ರಾಬ್ಲಮ್ ಇಲ್ಲ, ಸ್ವಲ್ಪ outgoing I'm still getting better. But ಎಲ್ಲರಿಗೂ ನಮಸ್ಕಾರ. And ಕನ್ನಡದಲ್ಲಿ ಇದು ನನ್ನ ಆಸ್ ಎ ಹೀರೋ ಮೊಟ್ಟ ಮೊದಲ ಸಿನಿಮಾ. ಆ್ಯಂಡ್ ಈ ಪ್ರಥಮ ಚಿತ್ರ ನಿರ್ಮಾಣ ಮತ್ತು ನಿರ್ದೇಶನಕ್ಕೆ ಕಾರಣರಾದ ಎಸ್.ಆರ್. ರಾಜನ್ ಅವರಿಗೆ ತುಂಬ thanks and ಹೃತ್ಪೂರ್ವಕ ವಂದನೆಗಳು. ಆ್ಯಂಡ್ ಈ ಚಿತ್ರದಲ್ಲಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಚಿರಋಣಿ. And he is, I would say, the ಅಸ್ತಿವಾರ of this entire project. ಇದು ರಾಜನ್ ಸರ್ ಅವರಿಗೆ it's his first baby, and in the stage I would like to, on behalf of our entire team and all the well wishers, present one little token of love to Rajan sir. Because he has been the reason why I enter Kannada field as an actor. Astivara, if he is the Astivara, a biggest strong pillar of the project is Ragini. And ನನ್ನ ಸಹನಟಿಯಾಗಿ ಅಭಿನಯಿಸಿದ್ದ ರಾಗಿಣಿ ಅವರಿಗೆ ತುಂಬ thanks. And thanks for not just being a co-star, a heroine, an experienced actress, but a wonderful friend.
This entire process was a fun loving shooting process. I must confess, ನನಗೆ ಕನ್ನಡ ಪೂರ್ತಿಗೆ ಗೊತ್ತಿಲ್ಲ. ಸೊ ಸ್ವಲ್ಪ ಸ್ವಲ್ಪ ಕಲ್ಕೊಳ್ತಾ ಇದ್ದೀನಿ. ಬಟ್ ಒಬ್ಬ ಆಕ್ಟರ್ಗೆ, as even our wonderful anchor she mention, ಭಾಷಾ is never an ఒక ಬ್ಯಾರಿಯರ್ ಇಲ್ಲ for an art of for an artist. ಏನಂದ್ರೆ ಇಮೋಷನ್ಸ್ಗೆ ಬ್ಯಾರಿಯರ್ ಇಲ್ಲ. It's easy to by heart a dialogue. For example, ಅಮ್ಮನಿಗೆ ಹೇಗೆ ಆಗುತ್ತೆ ಅಂತ ನಾನು ಯೋಚಿಸಿಲ್ಲ ಕಣೋ, ನಿನ್ನ ತಂಗಿನ ಮದುವೆ ಆಗಬೇಕು ಅಂತ ನಾನು ಈ ಕೇಸ್ಗಳನ್ನ ಗೆಲ್ಲಿಲ್ಲ. ನನ್ನ ತಲೆಯಲ್ಲಿ ಇದ್ದಿದ್ದು ಒಂದೇ ಒಂದು, ನಾ ಸೋತರು ಅಷ್ಟು ಎಲ್ಲ ಕೇಸ್ಗಳನ್ನ ಗೆದ್ದು ಅನ್ಯಾಯ ಆದವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ. So dialogue by hearting is not an issue, but ಇವತ್ತು I do not want to speak by heart, I want speak from heart. So ಸ್ವಲ್ಪ ಸ್ವಲ್ಪ I take help from English as well. ನಮ್ಮ ಕಂಟ್ರಿಲೂ we have so many languages, ರಾಷ್ಟ್ರಭಾಷಾ, ಮಾತೃಭಾಷಾ. Kannada is my ಮಿತ್ರ ಭಾಷಾ, it's my friendly language. I have so many friends, not just in Bengaluru, but in Shimoga, relatives in fact. My Amma's Appa, my Tata, they have their Purvigam, their base has been in, their Kannadigas were settled in Palakkad. My Appa is from Tanjore, I was brought up in Bombay. So we are one national integration cocktail, one all India permit family. And ಇವತ್ತು one more reason I want to thank Rajan sir for something really special that he's done for me. ಏನಂದ್ರೆ ನನ್ನ ಟ್ಯಾಲೆಂಟ್ ನೋಡಿ ನನ್ನ ಮೇಲೆ ಕಾನ್ಫಿಡೆನ್ಸ್ ಅಂಡ್ ನಂಬಿಕೆ ಇಟ್ಟು, he during the shooting of this film recommended me for one more project called Sambhavami Yuge Yuge. And it gives me more responsibility and confidence, and I'm ಹೃದಯಪೂರ್ವಕ ವಂದನೆಗಳು. Thank you so much, Rajan sir, because it feels nice when a director or a producer is happy with your work and our work speaks for us and he recommends the next project. So thanks to the team, there's Naresh sir, Dinesh sir, even the actors, Nisha, Madhura, Jay, pretty much the Chetan sir, the director, they are all here to encourage us and our whole email team. Thanks to other guests and friends also who have come down here, Sambhavi ma'am, Arun sir, Guru sir, Vijay bro, and lots of Dil Satya sir, Sagar sir, lots of people. I think you guys make me feel at home in Karnataka. Thank you so much. And press and media ಅವರಿಗೆ ಕೂಡ ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರ, ನಿಮ್ಮ ಸಪೋರ್ಟ್, ನಿಮ್ಮ ಎನ್ಕರೇಜ್ಮೆಂಟ್ ನನಗೆ, ಇಮೇಲ್ ಟೀಮ್ಗೆ ಬೇಕು sir. So please keep your blessings on. And ಇವತ್ತು this is my first step in the Kannada industry. So in this stage I would like to seek the blessings of Doctor Rajkumar ಅಣ್ಣ ಅವರ ಫ್ಯಾಮಿಲಿ as well.
Because I personally am a ತುಂಬ ದೊಡ್ಡ big fan of Shivanna for his towering personality. And we can have as inspirations many actors from different fields. There's Rajini sir, Kamal sir, Vishnuvardhan sir, the different actors, Chiranjeevi garu. But as a person, there's one person who genuinely inspires me to live a life of meaning and purpose. And that is Puneet Anna. He will always be with us. Love you, Anna, and he will always be the spirit ignited within us. And ಈ ಸ್ಟೇಜ್ಲು I have also seen and grown Kannada ಚಿತ್ರಗಳು ನೋಡಿ ಬೆಳೆದವನು. So there are a lot of films. Kannada industry today is growing and flourishing so high. At one point of time there was Mungaru Malle, but today there's a plethora of films. There's KGF, there's Kantara, I love the sweet simplicity of Charlie 777, the hardcore intensity of Tagaru. Or being a theatre actor, ನಾನು ಒಬ್ಬ theatre actor, so I personally loved Garuda Gamana Vrishabha Vahana. I love the crazy genius of Hostel Hudugaru Bekagiddare. Such wonderful films, such wonderful talents coming out of Kannada cinema. And ನನಗೆ ನನ್ನ ಕರಿಯರ್ಗೆ, as much as I pray, I pray that even the Kannada industry's flag should fly high and I should be there in this process. One problem with me is when I start speaking from heart, I keep flowing. So I think I'll end my little talk now. ಈ film Email is all yours, ನಿಮ್ದೇ, from 9th of February. So I need all your blessings. Thanks to all the dignitaries and respected guests on stage. Thanks to Siri Music for backing and being the backbone of this function. To Suresh Chikkanna. Thank you so much, Anna. And to our entire Email team of technicians, the cinematographer, the music, Avinash Gavaskar sir, and the one who remastered. Thank you for such wonderful visuals. Thanks to the entire team. And next time, ಶೀಘ್ರದಲ್ಲಿ ಕನ್ನಡ ಪೂರ್ತಿగా ಕಲ್ತ್ಕೊಳ್ಬಿಡ್ತೀನಿ, I think with the blessings of all my friends here. Thank you so much for this opportunity, and 9th February, please come to the theaters with friends and family. It's a nice family, wholesome, holistic action thriller entertainer.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂಥ ಗಣ್ಯರಿಗೆ ಮತ್ತೆ ರಾಗಿಣಿ ಮೇಡಮ್, ಮೇನ್ ಅಟ್ರಾಕ್ಷನ್ ಇಮೇಲ್ನಲ್ಲಿ ಅದ್ಭುತವಾಗಿ ನಟನೆ ಮಾಡಿದಂಥ ರಾಗಿಣಿ ಮೇಡಮ್ಗೆ, ಮತ್ತೆ ಅಶೋಕ್ ಕುಮಾರ್, ಸೊ AKB ಅವರು ತುಂಬ ಅಚ್ಚುಕಟ್ಟಾಗಿ, ತುಂಬ ಬ್ಯೂಟಿಫುಲ್ ಆಗಿ ಆಕ್ಟಿಂಗ್ ಮಾಡಿದ್ದೀರಿ. Very nice. So ಹಾಗೆ ಇದಕ್ಕೆಲ್ಲ ಮುಖ್ಯವಾಗಿ ಮೇನ್ ಒಬ್ಬ ಪ್ರೊಡ್ಯೂಸರ್ ರಾಜನ್ ಸರ್, ತುಂಬಾ ಬ್ಯೂಟಿಫುಲ್ ಆಗಿ ಡೈರೆಕ್ಷನ್. ಇದು ಫಸ್ಟ್ ಡೈರೆಕ್ಷನ್ ಅಂತ ಗೊತ್ತಾಗಲ್ಲ, ಇದು ಸ್ಪೆಷಲ್ ಡೈರೆಕ್ಷನ್ ಅಂತ. ಅದು ತುಂಬಾ ಚೆನ್ನಾಗಿ ಮಾಡಿದ್ರಿ, ವೆರಿ ನೈಸ್. ಸೊ ಹಾಗೆ ನಮ್ಮ DOP sir super ಆಗಿದೆ, ಒಂದೊಂದು ಫ್ರೇಮ್ ವಾವ್ ಅನ್ನೋ ತರ ಇದೆ, ವೆರಿ ನೈಸ್. ಸೊ ಹಾಗೆ ನಮ್ಮ IFMA ಇದಕ್ಕೆ ಸಪೋರ್ಟಿವ್ ಆಗಿ ಕಂಪ್ಲೀಟ್ IFMA team, ಅಂದ್ರೆ ಕರ್ನಾಟಕ, ತಮಿಳುನಾಡು, ಕೇರಳ ಮತ್ತೆ ಆಂಧ್ರ. ಸೊ ಇಷ್ಟು IFMA team ಅವರು ಇಲ್ಲಿ ಬಂದಿದ್ದಾರೆ. ಸೊ ಅವ್ರಿಗೆಲ್ಲರಿಗೂ ತುಂಬಾ thanks, especially Shivaraj sir and then Solomon ಕೇರಳದಿಂದ ಬಂದಿರೋದು, ವೆರಿ ನೈಸ್ ಸರ್. ಆಮೇಲೆ ನಮ್ಮ IFMA team madam ಬಂದಿದ್ದಾರೆ, ಅವ್ರಿಗೂ. ಮತ್ತೆ ಡಿಸ್ಟ್ರಿಬ್ಯೂಷನ್ ಹೇಳ್ಬೇಕಂದ್ರೆ ತಮಿಳ್ನಾಡಲ್ಲಿ ತುಂಬಾ ಮುಂಚೂಣಿಯಲ್ಲಿರೋ distribution, very nice sir, உங்களுக்கு thank you. Then ಈ ಇದರಲ್ಲಿ ಎರಡು ಹಾಡುಗಳಿದೆ. ಈ ಹಾಡುಗಳು ತುಂಬಾ ಬ್ಯೂಟಿಫುಲ್ ಆಗಿದೆ. ನಮ್ಮ ಕಿರಣ್ ತೋಟಂಬಲ್ಲಿ ಅವರು ನಮ್ಮ I love you movie ಮಾಡಿದ್ರು. ಆ I love you movie ಮಾಡಿರುವಂತ ಕಿರಣ್ ತೋಟಂಬಲ್ಲಿ ಅವರು ಇದಕ್ಕೆ ಇಲ್ಲಿ ಕನ್ನಡಕ್ಕೆ ಮ್ಯೂಸಿಕ್ ಮಾಡಿದ್ದಾರೆ. ಈ ಹಾಡು ಬ್ಯೂಟಿಫುಲ್ ಆಗಿದೆ. ಒಂದು ಲೊಕೇಶನ್ ಅಂತಲೂ ವಾವ್, ಗೋವಾದಲ್ಲಿ ಅದ್ಭುತವಾಗಿ ಮೂಡಿ ಬಂದಿದೆ. ಇದೆಲ್ಲ ಸಿರಿ ಮ್ಯೂಸಿಕಲ್ ಸಿಗುತ್ತೆ ನೋಡಿ. ಮತ್ತೆ ನಮ್ಮ ACP sir, ನಾನು ಯಾವಾಗಲೇ ಕರೀಲಿ ಅವರು ಏನೂ ಹೇಳಲ್ಲ, ಡೈರೆಕ್ಟ್ ಆಗಿ ಆಯ್ತು okay Suresh, because he's supporting cinemas. Cinema ಅಂದ್ರೆ ಒಂದು ಆಫೀಸರ್ ಜೊತೆಗೆ ನಮ್ಗೆಲ್ಲ ಸಪೋರ್ಟ್ ಮಾಡಕ್ ಬರ್ತಿದ್ದಾರೆ. Thank you sir. So and all others, ನಮ್ಮ ವೆಂಕಟ್ ಇರ್ಬೋದು, ನಮ್ಮ ಪ್ರಕೃತಿ ಪ್ರಸನ್ನ, ಎಲ್ಲರಿಗೂ thank you. ಮತ್ತೆ ಈ ಹಾಡನ್ನ ದಯವಿಟ್ಟು ಸಿರಿ ಮ್ಯೂಸಿಕಲ್ ನೋಡಿ, ಎಲ್ಲರಿಗೂ ಶೇರ್ ಮಾಡಿ. Thank you, ಧನ್ಯವಾದಗಳು Divya madam, thank you so much.
Thank you so much.
Thank you everyone.
ಹಾಕೋ ಗಾಳಕ್ಕೆ ತೋಡಿರೋ ಗುಂಡಿಗೆ ಬೀಳ್ಬೇಡಿ ಅಂತ ಎಚ್ಚರಿಸುವಂತ ಒಂದು ಸಿನಿಮಾ ಬರ್ತಾ ಇದೆ. ಸುಮಾರು ಜನರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋದಕ್ಕೂ ಹೆದರಿ ಹೆದರಿ ಹಿಂದೆ ಸುಮಾರು ಲಕ್ಷಾಂತರ ರೂಪಾಯಿ ಕಳ್ಕೊಂಡು ಆಗಲ್ಲಪ್ಪ ಅನ್ನುವಾಗ ಪೊಲೀಸ್ ಮೆಟ್ಲನ್ನ ಏರ್ತಾರೆ. ಅದ್ರ ಬದಲು ಸ್ವಲ್ಪ ಪ್ರಿಕಾಷನ್ ತಗೊಂಡು ಸ್ವಲ್ಪ ಎಚ್ಚರಿಕೆಯಿಂದ, ಮತ್ತೆ ಎಲ್ಲ ಕೆಲವೊಮ್ಮೆ ಇದ್ದಕ್ಕಿದ್ದಂಗೆ ನಿಮ್ಮ ಮೆಸೇಜ್ ಬರುತ್ತೆ, ನಿಮ್ಮ ಹತ್ತಿರದಲ್ಲೇ ಬ್ಯೂಟಿಫುಲ್ ಆಗಿರುವಂತ ಹುಡುಗಿ ಇದ್ದಾರೆ, ನಂಬರ್ ಬೇಕಾ, ಹಾಗೆ ಹೀಗೆ ಅಂತ. ಯಾಮಾರ್ಬೇಡಿ, ಯಾಮಾರಿ ಆಮೇಲೆ ಒದ್ದಾಡಬೇಡಿ ಲೈಫಲ್ಲಿ.
எல்லோருக்கும் நமஸ்காரம். இமெயில் படத்தில் முதல் முதல்ல ஃபஸ்ட்டு டைரக்ஷன் பண்ணியிருக்கேன். முதல்ல ரொம்ப நன்றி சொல்லணும்னா ராகினி மேடமும் அசோக்குமார் சாருக்கும் நான் நன்றி சொல்லணும். ஏன்னா என்னுடைய கதையை கேட்டு எனக்கு ஓப் கொடுத்து இந்த கதையை முடிச்சு கொடுத்து ரொம்ப நன்றி. ரெண்டாவது என்னுடைய டெக்னீஷியன் டீமுக்கு நான் நன்றி சொல்கிறேன். அதில் நம்ம செல்வம் சாருக்கு ரொம்ப, ஏன்னா எனி டைமும் எனக்கு எது ஒரு சண்டை வந்தாலும் உடனே முடிச்சு எனக்கு ஹெல்ப் பண்ண ஒரு கேரக்டர். இந்த படத்தை இந்த அளவுக்கு கொண்டு வந்து இந்த இடத்துக்கும் சரி தமிழ்நாடுக்கும் சேர்த்தது என்னோட மதுரை சாருக்கு, என்னுடைய நண்பரான என்னுடைய பாஸ் மதுஜி நன்றி. ரெண்டாவது வந்து இந்த படம் வந்து ஒரு ஆன்லைன் ஸ்கேம் பற்றின கதை. கன்னடா எனக்கு வராது, அதனால தமிழில் சொல்கிறேன். எல்லாரும் அதை சொல்லியிருக்காங்க இங்கே. ஸ்கேமை பற்றின கதை. இதில் வந்து ரெண்டு சாங்கு, மூணு ஃபைட்டு, அஞ்சு ஸ்டேட்டில் ஷூட் பண்ணியிருக்கேன். அந்த படத்தை ரெண்டு லாங்குவேஜில் ரிலீஸ் பண்ணுறேன். வர பிப்ரவரி 9ஆம் தேதி ரிலீஸ் பண்ணோம். கஷ்டப்பட்டு கடந்த படத்தை வந்து திரைக்கு கொண்டு வந்துட்டேன். ஸ்க்ரீனில் நீங்கள் தான் பார்த்துட்டு இனிமேல் சொல்லணும். இதுக்கு ப்ரெஸ் மீடியா உங்களுடைய சப்போர்ட் எனக்கு மெயின் மெயின் தேவை. ஸ்பெஷல் தேங்க்ஸாக ப்ரெஸ் மீடியாவுக்கும் சொல்கிறேன். என்னுடைய நண்பர்கள் எல்லாம் வந்திருக்கீங்க, உங்களுக்கும் என்னுடைய thanks சொல்லி நன்றி, வணக்கம்.
Thank you so much, sir.